Hello everyone, welcome back to my daily cooking vlogs. ಸೋಮವಾರ ಸಂಜೆ ಡಿನ್ನರ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಟೆರೆಸಲ್ಲಿ, ಅಂದರೆ ಇವಾಗ ತುಂಬ ಬಿಸಿಲು ಅಲ್ವಾ, ಮನೆ ಒಳಗಡೆ ಅಂತೂ ಅಷ್ಟು ಚಳಿ ಇರುತ್ತೆ, ಹೊರಗಡೆ ಅಷ್ಟು ಬಿಸಿಲಿರುತ್ತೆ. ಇವಾಗಂತೂ ಡೈಲಿ ನೀರು ಹಾಕಬೇಕು. ಆ್ಯಂಡ್ 2 ಡೇಸ್ ನಾವು ಇರಲಿಲ್ವಲ್ಲ, ಹಾಗಾಗಿ ಗಿಡಗಳೆಲ್ಲ ಒಣಗೋದಂಗೆ ಆಗೋಗಿತ್ತು. ನನಗಂತೂ ಬೇಜಾರೇ ಆಗೋಗಿತ್ತು, ಅಯ್ಯೋ ಇಷ್ಟು ಬೇಗ ಒಣಗೋಗಿದ್ಯಾ ಅಂತ. ಆ್ಯಕ್ಚುಲಿ ಒಂದು 2 ಡೇಸ್ 3 ಡೇಸ್ಗೆ ಒಂದು ಸಲ ನೀರು ಹಾಕಿದ್ರೆ ಸಾಕಾಗಿತ್ತು. ಇನ್ನೂ ಸ್ವಲ್ಪ ತೇವ ಇದೆಯಲ್ಲ ಅಂತ ಅಂದ್ಬಿಟ್ಟು ಹಾಗೆ ಹೋಗಿದ್ವಿ ನಾವು ಹೊರಗಡೆ. ಬಂದು ನೋಡೋ ಅಷ್ಟರಲ್ಲಿ ತುಂಬ ಗಿಡಗಳೆಲ್ಲ ಒಣಗೋಗಿತ್ತು. ಸೊ ಹಾಗಾಗಿ ಫಸ್ಟ್ ಇಲ್ಲಿ ಬಿಸಿಲು ಕಡಿಮೆ ಆಗ್ತಿದ್ದ ಹಾಗೆಯೇ ನೀರು ಹಾಕಿ ಡಿನ್ನರ್ ಪ್ರಿಪ್ರೇಷನ್ಗೆ ಬಂದಿದ್ದೀನಿ. ಸಂಜೆ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಬಿಟ್ರೆ ಆಮೇಲೆ ಒಂದು 8:30 ಮೇಲೆ ಡಿನ್ನರ್ನ ಆರಾಮಾಗಿ ಒಂದು 20 ನಿಮಿಷದ ಒಳಗಡೆ ಪ್ರಿಪೇರ್ ಮಾಡಿಬಿಡ್ಬೋದು ಅಂತ ಅಂದ್ಬಿಟ್ಟು ಇಲ್ಲಿ ತರಕಾರಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ವಾಂಗಿಬಾತ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ದಮ್ ವಾಂಗಿಬಾತ್ ಮಾಡಿ. ನಾನು ಯಾವತ್ತೂ ವಾಂಗಿಬಾತನ್ನು ಗೊಜ್ಜು ಮಾಡಿ ಅನ್ನ ಕಲಸೋದಿಲ್ಲ, ಯಾಕೆಂದರೆ ನಮ್ಮ ಮನೇಲಿ ಅದನ್ನು ಯಾರಿಗೂ ಇಷ್ಟನೇ ಆಗೋದಿಲ್ಲ. ಈ ರೀತಿ ದಮ್ ಮಾಡಿ ಬಾತ್ ಥರ ಮಾಡಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ, ಖಾಲಿನೂ ಸಹ ಆಗಿಬಿಡುತ್ತೆ ಫುಲ್ಲು. ಸೊ ಹಾಗಾಗಿ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು 8:30 ಹಾಗೆ ಮತ್ತೆ ಬಂದು ನಾನು ಡಿನ್ನರ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಯಾವಾಗಲೂ ಪಲಾವ್ ಆಗಿರ್ಬೋದು, ಈ ರೀತಿ ಬಾತ್ಗಳಾಗಿರ್ಬೋದು, ಚಿತ್ರಾನ್ನಕ್ಕೆ, ಪುಳಿಯೋಗರೆಗೆ ಆಲ್ಮೋಸ್ಟ್ ರೈಸ್ ಪ್ರಿಪೇರ್ ಮಾಡೋದು ಎಲ್ಲ ಈ ಇನ್ಸ್ಟಾ ಪಾಟ್ನಲ್ಲೇ. ಇದಕ್ಕೆ ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ನೋಡಿ, ಇಲ್ಲಿ ವಾಂಗಿಬಾತ್ಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬರೀ ಬದನೆಕಾಯಿ ಹಾಕೋದಕ್ಕಿಂತ ಇದ್ರ ಜೊತೆಗೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಮತ್ತು ಬಟಾಣಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಕ್ಯಾಪ್ಸಿಕಮ್ ಸಾಕು, ಜಾಸ್ತಿ ಕ್ಯಾಪ್ಸಿಕಮ್ ಬೇಡ. ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ಪಲಾವ್ ಎಲೆ, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸ್ ಹೂವು ಮತ್ತು ಮರಾಠ ಮೊಗ್ಗು ಇವಿಷ್ಟನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿ ಒಂದು 10ರಿಂದ 15 ಸೆಕೆಂಡ್ ಫ್ರೈ ಮಾಡಿಕೊಂಡು ಇದಕ್ಕೆ 2 ಈರುಳ್ಳಿ ಉದ್ದುದಕ್ಕೆ ಸ್ಲೈಸ್ ಮಾಡಿ ಸೇರಿಸಿದ್ದೀನಿ. ಈರುಳ್ಳಿ ಜೊತೆಗೇ ಪುದೀನ ಸೊಪ್ಪು ಮನೆಯಲ್ಲೇ ಟೆರೆಸಲ್ಲೇ ಬೆಳೆದಿರೋ ಅಂಥದ್ದು ಒಂದು ಹಿಡಿ ಹಾಕಿದ್ದೀನಿ. ಜೊತೆಗೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು 10-15 ಸೆಕೆಂಡ್ ಅದು ಪೇಸ್ಟ್ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅರ್ಧ ಕ್ಯಾಪ್ಸಿಕಮ್ಮು ಮತ್ತು ಒಂದು ಟೊಮ್ಯಾಟೊನೂ ಅಷ್ಟೇ ಉದ್ದುದಕ್ಕೆ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಇದಕ್ಕೊಂದು ಅರ್ಧ ಕಪ್ ಆಗುವಷ್ಟು ಹಸಿ ಬಟಾಣಿ ಫ್ರೋಝನ್ ಪೀಸನ್ನು ಹಾಕಿ ಜೊತೆಗೆ 2 ಬದನೆಕಾಯಿ, ನಾನಿಲ್ಲಿ ಅಂದರೆ ಪರ್ಪಲ್ ಕಲರ್ ಉದ್ದ ಬದನೆಕಾಯಿನ ತೊಗೊಂಡಿದ್ದೀನಿ. ಗ್ರೀನ್ ಬದನೆಕಾಯಲ್ಲೂ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ ಅದೂ. ಬದನೆಕಾಯಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ ಎಣ್ಣೆಯಲ್ಲಿ. ಅಲ್ಲಿವರೆಗೂ ನಾವು ಇದನ್ನು ಬದನೆಕಾಯಿನ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಒಂದು ಪ್ಯಾಕೆಟ್ ಆಗುವಷ್ಟು ಇನ್ಸ್ಟೆಂಟ್ ವಾಂಗಿಬಾತ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ರೆಡಿಮೇಡ್ ಮಸಾಲ ಯಾವ ಬ್ರ್ಯಾಂಡ್ದಾದರೂ ಹಾಕೋಬಹುದು. ನಾನು ಒಂದು 12 ರೂಪಾಯಿದು ಅಥವಾ 10 ರೂಪಾಯಿದು ಪ್ಯಾಕೆಟ್ ಬರುತ್ತಲ್ಲ, ಅದನ್ನು ಹಾಕಿದ್ದೀನಿ. 1 ಕಪ್ ಅಕ್ಕಿಗೆ ಒಂದು ಪ್ಯಾಕೆಟ್ ಮಸಾಲೆ ಬೇಕಾಗುತ್ತೆ. ಸೊ ಈ ಕಪ್ನಲ್ಲಿ, ಮೆಷರ್ಮೆಂಟ್ ಕಪ್ನಲ್ಲಿ 1 ಕಪ್ ಅಕ್ಕಿನ ನಾನು ತೊಳೆದಿಟ್ಕೊಂಡಿದ್ದೀನಿ. ಅದರಲ್ಲೇ 2 ಕಪ್ ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಅರ್ಧ ಹಿಡಿ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಫ್ರೆಶ್ ಆಗಿ ಕಟ್ ಮಾಡ್ಕೊಂಡಿದ್ದಂಥ ಕೊತ್ತಂಬರಿ ಸೊಪ್ಪು, ಇವಿಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೆ ಬಿಡಬೇಕು. ನಾನಿಲ್ಲಿ ಕಾಯಿ ತುರಿ ಹಾಕಿದ್ದೀನಿ, ಬದಲಾಗಿ ನೀವು ಒಣ ಕೊಬ್ಬರಿ ತುರಿನಾದರೂ ಸಹ ಸೇರಿಸ್ಬೋದು. ನೋಡಿ, ಈ ರೀತಿ ನೀರೆಲ್ಲ ಕುದಿ ಬಂದಾದ ನಂತರ 1 ಕಪ್ ಅಕ್ಕಿ ನೀಟಾಗಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕಿ ಜಸ್ಟ್ ಮಿಕ್ಸ್ ಮಾಡಿಕೊಂಡು ಒಂದು ಸಲ ಟೇಸ್ಟ್ ನೋಡಿ ಉಪ್ಪು ಖಾರ ಬೇಕಿದ್ದರೆ ನೀವು ಈ ಟೈಮ್ನಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಈಗ ಲಿಡ್ನ ಕ್ಲೋಸ್ ಮಾಡಿ ನಾನು ಪಲಾವ್ ಅನ್ನೋ ಆಪ್ಷನ್ಸ್ಗೆ ಸೆಟ್ ಮಾಡಿ ಇಡ್ತಾಯಿದ್ದೀನಿ. 15 ಮಿನಿಟ್ಸ್ ಆಗಿ ನೆಕ್ಸ್ಟ್ ಪ್ರೆಷರೆಲ್ಲ ಹೋದ ನಂತರ ಇಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಾಗಿತ್ತು. ಫೈನಲಾಗಿ ಒಂದು ಸ್ವಲ್ಪ ಒಂದು ಅರ್ಧ ಚಮಚ ತುಪ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ನೀವು ಒಗ್ಗರಣೆ ಮಾಡಬೇಕಾದ್ರೇ ತುಪ್ಪ ಹಾಕಿ ಒಗ್ಗರಣೆ ಮಾಡಿದರೆ ಮೇಲ್ಗಡೆ ಎಕ್ಸ್ಟ್ರಾ ತುಪ್ಪ ಹಾಕೋದೇನು ಅವಶ್ಯಕತೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಸಾಫ್ಟಾಗೂ ಇದೆ, ಉದ್ರುದ್ರಾಗೂ ಬಂದಿದೆ. ವಾಂಗಿಬಾತ್ ಅಂದ ತಕ್ಷಣ ತುಂಬ ಜಾಸ್ತಿ ಬದನೆಕಾಯಿ ಹಾಕಿ ಮಾಡಿಬಿಡ್ಬಾರ್ದು, 1 ಅಥವಾ 2 ಉದ್ದ ಬದನೆಕಾಯಿ ಹಾಕಿದ್ರೆ ಸಾಕಾಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಆವಾಗ ಮನೆಯಲ್ಲೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ರೀತಿ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಹುಳಿ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಯೂಶ್ವಲಿ ವಾಂಗಿಬಾತ್ಗೆ ಸ್ವಲ್ಪ ಹುಣಸೆ ಹುಳಿ ಹಾಕ್ತಾರೆ, ಅದ್ರ ಬದಲು ಟೊಮ್ಯಾಟೊನೇ ಇದಕ್ಕೆ ದಮ್ ವಾಂಗಿಬಾತ್ ಆಗಿರೋದ್ರಿಂದ ಟೊಮೆಟೊ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೈಟ್ ಡಿನ್ನರ್ಗೆ ಮಾಡಿರೋದ್ರಿಂದ ಫುಲ್ ಖಾಲಿ ಆಯಿತು. ತುಂಬಾ ಇಷ್ಟಪಟ್ಟು ತಿಂದರು ಪ್ರದೀಪ್ ಆಗಿರ್ಬೋದು, ಹಿತೈಷ್ ಆಗಿರ್ಬೋದು, ನನಗೂ ಅಷ್ಟೇ. ಜೊತೆಗೆ ಮೊಸರು ಬಜ್ಜಿ ಜೊತೆ ತುಂಬಾ ಚೆನ್ನಾಗಿತ್ತು. ನೀವೂ ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ.